ಪ್ರಜೆಗಳೆಲ್ಲರೂ ಕೆಳಗಡೆ ಕೂತ್ಕೋಬೇಕು. ಮಂತ್ರಿಗಳೇ,
ಮಹಾಪ್ರಭು.
ನಮ್ಮ ಗೂಢಾಚಾರಿಗಳನ್ನು ಕರೆಸಿ.
ಗೂಢಾಚಾರಿಗಳೇ, ಈ ಕಡೆ ಆಗಮಿಸಿ ತಮ್ಮ ಆಸನದಲ್ಲಿ ಕುಳಿತುಕೊಳ್ಳಬೇಕಾಗಿ ವಿನಂತಿ.
ಗೂಢಾಚಾರಿಗಳನ್ನು ಕೆಳಗೆ ಕೂಡಿಸಿ ಮಹಾರಾಜರೇ.
ಆ ಕಡೆ ಕೂಡಿ.
ಮಂತ್ರಿಗಳೇ, ಬಹಳಷ್ಟು ಬಿಜಿ ಆಗಿದ್ದೀರಿ ಅನ್ಸುತ್ತೆ.
ಹೌದು ಮಹಾರಾಜರೇ, ಗೂಢಾಚಾರಿಗಳು
ನಿಮಗೆ ಮಹಾರಾಜರೇ ಅಂದ್ರೂ ಸಹ ನೀವು ಹಾಗೆ ಬಿಜಿ ಆಗಿಬಿಟ್ಟಿದ್ದೀರಿ.
ನಿನ್ನೆ ಹೇಳಿದ ಜಾಗದಲ್ಲಿ ಅವ್ರು ಕುಳಿತುಕೊಳ್ತಿಲ್ಲ ಮಹಾರಾಜರೇ.
ಹೌದಾ? ಹೋಗಿ ಸರಿಯಾಗಿ ಕೂಡಿಸಿ ಹಾಗಾದರೆ ಅವರನ್ನು.
ಆಯ್ತು ಮಹಾಪ್ರಭು.
ಮಂತ್ರಿಗಳೇ, ನಮ್ಮ ರಾಜ್ಯದಲ್ಲಿ ಎಲ್ಲ ಪ್ರಜೆಗಳು ಸೌಖ್ಯವೇ?
ಹೌದು ಮಹಾಪ್ರಭು, ಎಲ್ಲರೂ ಸೌಖ್ಯವಾಗಿದ್ದಾರೆ. ತಮ್ಮ ಆಜ್ಞೆಯಂತೆ ನಾನು ವಿಷಮಬಾಹು ತ್ರಿಭುಜವಾದ ಮಂತ್ರಿಯಾದ ನಾನು ನಮ್ಮ ಸಮಬಾಹು ತ್ರಿಭುಜ ರಾಜ್ಯದಲ್ಲಿ ಕಳ್ಳ ಕಾಕರ ಕಾಟವನ್ನು ತಪ್ಪಿಸಲು ಅಸಮಬಾಹು ತ್ರಿಭುಜದಂತೆ ವರ್ತಿಸುವ ಈ ಕಳ್ಳ ಕಾಕರ ಕಾಟವನ್ನು ತಪ್ಪಿಸುವ ಸಲುವಾಗಿ ಕೆಲವು ಗೂಢಾಚಾರಿಗಳನ್ನು ನೇಮಿಸಿದ್ದೇನೆ.
ಹೌದಾ ಮಂತ್ರಿಗಳೇ? ಹಾಗಿದ್ದರೆ ನಮ್ಮ ಸಮಬಾಹು ತ್ರಿಭುಜ ರಾಜ್ಯದಲ್ಲಿ ಅಸಮಭಾವವಂತೆ ವರ್ತಿಸುತ್ತಿರುವ ಕಳ್ಳ ಕಾಕರು ಸಹ ಬಂದಿದ್ದಾರೆ.
ಹೌದು ಮಹಾಪ್ರಭು, ಆ ಕಳ್ಳ ಕಾಕರನ್ನಕ್ಕಿಂತನೂ ಈ ಗೂಢಾಚಾರಿಗಳ ಮನಸ್ಸು ಕೂಡ ಅಂತರ್ಪಿಶಾಚಿಯಂತೆ ವರ್ತಿಸುತ್ತಿದೆ ಮಹಾಪ್ರಭು.
ಹೌದು ಹೌದು ಮಂತ್ರಿಗಳೇ, ನಾನು ಸಹ ನನ್ನ ಕಿವಿಗೂ ಈ ಮಾತು ಬಿದ್ದಿದೆ. ಪಾಪ ಗೂಢಾಚಾರಿಗಳ ಮನಸ್ಸು ಹಾಗೇಕೆ ಆಗಿದೆ ಅಂತರ್ಪಿಶಾಚಿಯಂತೆ?
ಆ ಗೂಢಾಚಾರಿಗಳ ಮನಸ್ಸು ಶಾಲೆಯಲ್ಲಿದೆ. ಆ ಶಾಲೆಯಲ್ಲಿ ಮಕ್ಕಳ ಪರೀಕ್ಷೆಯಲ್ಲಿದೆ ಮಹಾಪ್ರಭು.
ಹೌದು ಹೌದು ಮಂತ್ರಿಗಳೇ, ಎಲ್ಲರೂ ಅದನ್ನೇ ಹೇಳುತ್ತಿರುವವರು.
ಆದರೂ ಕೂಡ ಅವರು ಇಲ್ಲಿ ನಮ್ಮ ನಡೆದಿರ್ತಕ್ಕಂಥ ನಮ್ಮ ರಾಜ್ಯದಲ್ಲಿ ಮರುಸಿಂಚನ ಅಂತಕ್ಕಂಥ ಒಂದು ವಿಶೇಷ ತರಬೇತಿಯಲ್ಲಿ ಆಗಮಿಸಿದ್ದಾರೆ. ಇಲ್ಲಿ ಕುಳಿತುಕೋಬೇಕು ಅಥವಾ ಮಕ್ಕಳ ಪರೀಕ್ಷೆಯನ್ನು ನಡೆಸಬೇಕು ಅಂತಕ್ಕಂಥ ಅವರ ಮನಸ್ಥಿತಿ ಬಂದಿದೆ ಮಹಾಪ್ರಭು.
ಹೌದು ಮಂತ್ರಿಗಳೇ, ಎಲ್ಲಾ ಪ್ರಜೆಗಳ ಮನಸ್ಥಿತಿಯೂ ಅದೇ ರೀತಿಯಾಗಿದೆ. ಎಲ್ಲರೂ ಅಂತರ್ಪಿಶಾಚಿಗಳೇ ಇಲ್ಲಿ.
ಇಷ್ಟೆಲ್ಲ ಇರುವಾಗ ಆ ಗೂಢಾಚಾರಿಗಳು ತಮ್ಮ ವರದಿಯನ್ನು ತೆಗೆದುಕೊಂಡು ಬಂದಿದ್ದಾರೆ ಮಹಾಪ್ರಭುಗಳೇ.
ಹೌದು ಮಂತ್ರಿಗಳೇ, ನಾನು ನಿನ್ನೆ ಒಂದು ಟಾಸ್ಕ್ ಅನ್ನು ಕೊಟ್ಟಿರುವೆ. ಏನೆಂದರೆ ನಿನ್ನೆ ಏನೇನು ನಡೆದಿದೆ ಆ ಮರುಸಿಂಚನ ಕಾರ್ಯಕ್ರಮದಲ್ಲಿ, ಅದೆಂತಹ ಅದ್ಭುತವಾಗಿ ನಡೆಯಿತು ಅನ್ನುವುದನ್ನ ಗೂಢಾಚಾರಿಗಳಿಗೆ ನಾನು ಹೇಳಲು ತಿಳಿಸಿದ್ದೆ. ಅದನ್ನ ಅವರು ವರದಿಯನ್ನು ತೆಗೆದುಕೊಂಡು ಬಂದಿದ್ದಾರೆ ಮಂತ್ರಿಗಳೇ.
ಹೌದು ಮಹಾಪ್ರಭು, ತೆಗೆದುಕೊಂಡು ಬಂದಿದ್ದಾರೆ. ಇದೀಗ ತಮ್ಮ ಮುಂದೆ ಮಂಡಿಸಲಿದ್ದಾರೆ ಮಹಾಪ್ರಭುಗಳೇ.
ಹಾಗಿದ್ದರೆ ನಡೆಯಲಿ ಆ ವರದಿ ಕಾರ್ಯಕ್ರಮ.
ಗೂಢಾಚಾರಿಗಳೇ, ಒಬ್ಬೊಬ್ಬರಾಗಿ ನಿಮ್ಮ ವರದಿಯನ್ನು ಮಹಾಪ್ರಭುಗಳ ಮುಂದೆ ಮಂಡಿಸಿ.
ಮಹಾರಾಜರೇ, ತಮಗೆ ಧನ್ಯವಾದಗಳು. ನನ್ನ ಹೆಸರು ಸಮಕೋನ ತ್ರಿಭುಜ. ನಾನು ಜಮಖಂಡಿ ಸಮಬಾಹು ತ್ರಿಭುಜ ನಗರದಲ್ಲಿ ನಡೆದಂತಹ ಮರುಸಿಂಚನ ಕಾರ್ಯಕ್ರಮದ ಮೊದಲನೇ ಅವಧಿಯಲ್ಲಿ ಏನೇನು ನಡೆಯಿತು ಅಂತ ವರದಿಯನ್ನು ತಮಗೆ ಒಪ್ಪಿಸುತ್ತೇನೆ.
ಹೇಳಿ.
ಮರುಸಿಂಚನ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ. ಆ ಸಮಾರಂಭದಲ್ಲಿ ನಮ್ಮ ನೋಡಲ್ ಅಧಿಕಾರಿಗಳಾಗಿ ಶ್ರೀಯುತ ಶಿವಪ್ರಸಾದ್ ಯಾದವಾಡ್ ಗುರುಗಳು ಕಾರ್ಯಕ್ರಮದ ಪ್ರಾರಂಭವನ್ನು ಪ್ರಾರ್ಥನೆಯೊಂದಿಗೆ ಆರಂಭಿಸಿದರು. ಕಾರ್ಯಕ್ರಮದ ಪ್ರಾರ್ಥನೆಯನ್ನು ವಿದ್ಯಾ ಮೇಡಮ್ ಅವರು ತಮ್ಮ ಮಧುರ ಕಂಠದಿಂದ ಸುಶ್ರಾವ್ಯವಾಗಿ ವಿಘ್ನ ವಿನಾಶಿನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿದರು. ನಂತರ ಸಸಿಗಳನ್ನು ಬೆಳೆಸಬೇಕು, ನಾಡಿನಲ್ಲಿ ಸಸಿಗಳ ಸಂಖ್ಯೆ ಹೆಚ್ಚಾದಂತೆ ಪರಿಸರ ಉತ್ತಮಗೊಳ್ಳುತ್ತದೆ ಎಂದು ಸಸಿಗೆ ನೀರುಣಿಸುವ ಮೂಲಕ ತರಬೇತಿಗೆ ಉದ್ಘಾಟನೆ ಮಾಡಿದರು. ನಂತರ ನೋಡಲ್ ಅಧಿಕಾರಿಯವರು ಎಲ್ಲರನ್ನೂ ಧ್ಯಾನದಲ್ಲಿ ಮುಳುಗಿಸಿ ಧ್ಯಾನ ಮಾಡಿದರು. ಧ್ಯಾನ ಮಾಡಿ ನಂತರ ಎಲ್ಲಾ ಗುಂಪುಗಳನ್ನು ಚತುರ್ಭುಜ, ಚೌಕ, ವೃತ್ತ ಎಂಬ ತಂಡಗಳನ್ನು ರಚಿಸಿ ಅಲ್ಲಿ ನಾಯಕ ನಾಯಕಿಯರನ್ನು ಗುರುತಿಸಿದರು. ನಂತರ ರುಚಿ ರುಚಿಯಾದ ಟೀ ಬ್ರೇಕ್ ಅನ್ನು ಬಿಡಲಾಯಿತು. ಮುಂದಿನ ವರದಿಯನ್ನು ನಮ್ಮ ಸ್ನೇಹಿತೆಯರು ಒಪ್ಪಿಸುತ್ತಾರೆ. ಧನ್ಯವಾದಗಳು ಮಹಾರಾಜರೇ.
ಗುಡ್. ಯಾಕೆ ಮಂತ್ರಿಗಳೇ, ಗೂಢಾಚಾರಿಗಳು ಮುಂದಿನ ವರದಿಯನ್ನು ಒಪ್ಪಿಸುತ್ತಿಲ್ಲ?
ತಮ್ಮ ಮುಂದೆ ಒಪ್ಪಿಸಲು ಕುಳಿತುಕೊಂಡು ಹೇಳ್ಬೇಕು ಅಥವಾ ನಿಂತು ಹೇಳ್ಬೇಕು?
ಮಹಾರಾಜರ ಮುಂದೆ ಯಾವಾಗಲೂ ನಿಂತುಕೊಂಡೇ ವರದಿಯನ್ನು ಹೇಳಬೇಕು. ಆದರೂ ಸಹ ಇದೊಂದು ಅವಕಾಶವನ್ನು ಕೊಡುತ್ತಿದ್ದೇನೆ, ಏಕೆಂದರೆ ವಿಡಿಯೋದಲ್ಲಿ ಅವರ ಮುಖ ಸರಿಯಾಗಿ ಬರುತ್ತಿಲ್ಲ. ಕೆಳಗಡೆ ಕೂತ್ಕೊಂಡು ಹೇಳಲಿ, ಕೆಳಗಡೆ ಕೂತ್ಕೊಂಡು ಹೇಳಿ ಮಹಾರಾಣಿಯರೇ. ಮಹಾರಾಜ
ಜೈ ಮಹಾರಾಜರೇ, ಗುಣಾಚಾರ್ಯ.
ಹಾ, ಗೂಢಾಚಾರಿ ಗೊತ್ತಾಯ್ತು, ಕೆಳಗಡೆ ಕೂತ್ಕೊಂಡು ಹೇಳಿ ನಿಮ್ಮ ವರದಿಯನ್ನು.
ಹಾಗೆ ಆಗಲಿ ಮಹಾಪ್ರಭು.
ಆಜ್ಞೆಯನ್ನು ಪಾಲಿಸಬೇಕು.
ನಿನ್ನೆ ನಡೆದ ಮರುಸಿಂಚನ ತರಬೇತಿಯಲ್ಲಿ ಎರಡನೇ ದಿನ ಎರಡನೇ ಅವಧಿಗೆ ಟೀ ಬ್ರೇಕ್ನ ನಂತರ ಬೇಸ್ಲೈನ್ ಪರೀಕ್ಷೆಯನ್ನ ನಡೆಸಲಾಯಿತು ಮಹಾಪ್ರಭು. ನಂತರ ಮತ್ತೆ ಎಲ್ಲರ ಚಿತ್ತ ಕೇಂದ್ರೀಕರಿಸಲು ಯಾದವಾಡ್ ಗುರುಗಳು ಒಂದು ಉತ್ತಮವಾದಂತ ಚಟುವಟಿಕೆಯನ್ನ ನಮ್ಮೆಲ್ಲ ಸಮಬಾಹು ತ್ರಿಭುಜದ ಪ್ರಜೆಗಳಿಗೆ ಒಂದು ಚಟುವಟಿಕೆಯನ್ನ ನೀಡಿದ್ರು. ಅದು ಹೆಂಗಿತ್ತಪ್ಪ ಅಂತಂದ್ರ, ಅದ್ರ ಆಟ ಆಡೋದ್ರ ಜೊತೆಗೆ ನಾವೇ ಮಕ್ಕಳ ರೀತಿಯಾಗಿ ಆ ಆಟವನ್ನ ಆಡಿದ್ವಿ. 1 2 3 4 ಈ ರೀತಿಯಾಗಿ ಎಲ್ಲರೂ ಖುಷಿ ಖುಷಿಯಾಗಿ ಪ್ರಜೆಗಳನ್ನ ಯಾದವಾಡ್ ಗುರುಗಳು ಅದರಲ್ಲಿ ತೊಡಗಿಸಿಕೊಂಡ್ರು. ನಂತರ ಈ ಚಟುವಟಿಕೆ ನಂತರ ಯಾದವಾಡ್ ಸರ್ ಮರುಸಿಂಚನ ಕಾರ್ಯಕ್ರಮ ಅಂದರೇನು ಅಂತ ಎಲ್ಲ ಪ್ರಜೆಗಳಿಗೂ ಅದರ ಬಗ್ಗೆ ಮಾಹಿತಿಯನ್ನು ನೀಡಿದ್ರು. ನಂತರ ಅದರ ಅವಶ್ಯಕತೆ ಏನು, ಅದರ ಗುರಿ ಉದ್ದೇಶಗಳು ಏನು ಎಂಬುದನ್ನ ಮತ್ತು ಅದರ ಮೌಲ್ಯಗಳ ಬಗ್ಗೆ ಎಲ್ಲ ಪ್ರಜೆಗಳಿಗೂ ಅರ್ಥವಾಗುವಂತೆ ಅದನ್ನ ಯಾವ ರೀತಿಯಾಗಿ ಅನುಷ್ಠಾನಗೊಳಿಸಬೇಕು ಎಂಬುದರ ಬಗ್ಗೆ ಸವಿಸ್ತಾರವಾಗಿ ನಮಗೆ ತಿಳಿಸಿದರು. ನಂತರ ಟ್ರಾನ್ಸ್ಫರ್ ಸ್ಕೂಲ್ ಗುರಿ ಉದ್ದೇಶ.